ಹ್ಮ್ ಅವ್ರ ಮಾತಾಡ್
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಾನು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂತಹ ಗಾಂಧಿಗಂಜ್ ಪೊಲೀಸ್ ಠಾಣೆ ಬೀದರ್ನಲ್ಲಿದ್ದೇನೆ. ಠಾಣೆ ತೋರಿಸ್ತಾರೆ,
ಮಾತಾಡ್ರಿ ನೀವು ಮಾತ್
ಠಾಣೆಯಲ್ಲಿದ್ದೀನಿ. ಇಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಅಂತಂದು ಒಂದು ನಾಲ್ಕು ಚಕ್ರದ ವಾಹನ ಕಾಣಿಸ್ತಾ ಇದೆ. ಇದರ ನಂಬರ್ ನೋಡ್ಬೋದು, K A thirty eight G zero three two nine. ಬರ್ತಾ ಬರ್ತಾ ಅಲ್ಲಿಗೆ ಹೋಗ್ತೀವಿ, ನಿಮ್ಮದಕ್ಕೆ ಹೋಗ್ತೀವಿ
ಏನಾಗಿದೆ ಏನಾಗಿದೆ ಹೇಳ್ರಿ.
ಸರ್. ಏನಿಲ್ಲ, ಇದು ಟ್ರಾಫಿಕ್ ಟ್ರಾಫಿಕ್ ಗಾಡಿ. ಈಗ ಟ್ರಾಫಿಕ್ ಏನು ಒಂದು ನಿಯಮಗಳು ಇರ್ತಾವಲ್ಲ, ನೀವು ಸಾರ್ವಜನಿಕರಿಗೆ ಏನಂತಂದ್ರೆ ಉಲ್ಲಂಘನೆ ಮಾಡಿದಾಗ ನೀವು ಪ್ರಶ್ನೆ ಮಾಡ್ಬೋದು ನೀವು.
ಈ ಕಡೆ ಬರ್ರಿ, ನೀವು ಈ ಕಡೆ ಬರ್ರಿ ಹಿರ್ಗೊಳೆ.
ಅಲ್ಲಿ ಒಳಗೆ ನಮ್ಮ ಸಾಬ್ರು ಇರ್ತಾರ, ಅನಾಗರಿಕರ ಮಾತಾಡ್ಬಾರ್ದು ಯಾವಾಗ.
ಅಲ್ಲ, ಒಂದ್ ನಿಮಿಷ ಮಾತಾಡೋಣ ಸರ್. ನಾನು ಎದರ ಕೇಳಿ ಫಸ್ಟ್ ಹೇಳೋದು ಕೇಳ್ರಿ.
ಇಲ್ಲಿ ನಮ್ಮ ಸಾಬ್ರು ಇರ್ತಾರ, ನೀವೆಲ್ಲ ಓದೋರು ಇದ್ರ ಹಂಗೆಲ್ಲ ಮಾಡ್ಬಾರ್ದು. ಅಲ್ಲೋರ್ ನಮ್ಮ ಸಾಬ್ರು ಇರ್ತಾರ, ಅಲ್ಲಿ ಹೋಗ್ರಿ, ಅವ್ರ ಕರ್ದ್ರ ನಾ ಹೇಳ್ತೇನೆ.
ನಾವು ಒಳಗ್ ಠಾಣೆದಾಗ ಹೋಗ್ಲಕ್ ಬರಲ್ಲ, ನಾವು ಠಾಣೆದಾಗ ಹೋಗ್ಲಕ್ ಬರಲ್ಲ.
ಅನಾಗರಿಕರ ಮಾತಾಡ್ಬಾರ್ದು, ಹೋರಲ್ಲ ಹೋಗ್ರಿ.
ನೀವು ಬೇಕಾದ್ರೆ ಸರ್ ಕೆ ಆರ್ ಎಸ್ ಅವರು ಲೈವ್ ಮಾಡತ್ತಾರ ಬರ್ರಿ ಅಂತ ಹೇಳ್ರಿ ಅವ್ರು.
ನಾ ಹೇಳಲ್ರಿ, ನನ್ನ ಕೆಲಸ ಅಲ್ಲದು.
ಆಯ್ತು ಸರಿ ಬಂಧುಗಳೇ, ಏನಿಲ್ಲಿ ನಾಲ್ಕು ಚಕ್ರದ ವಾಹನ ಇದೆ.
ಅನಾಗರಿಕ ತರ ಮಾತಾಡ್ಬಾರ್ದು ಯಾವಾಗ್ಲೂ.
ಇದು ಇದು ಗಾಡಿ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಗಾಡಿ ಇದು. ಇದ್ರಾಗ ಸರ್ಕಲ್ ಅವರು ಓಡಾಡ್ತಾ ಇರ್ತಾರ. ಸಾರ್ವಜನಿಕರು ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದ್ರ ಫೈನ್ ಹಾಕಂತ ಅಧಿಕಾರಿಗಳು ಈ ಈ ವಾಹನದಲ್ಲಿ ಓಡಾಡ್ತಾರೆ. ಈಗ ಸಂಚಾರಿ ನಿಯಮಗಳಂತಂದ್ರ ಒಂದು ವಾಹನಕ್ಕೆ ಸಂಬಂಧಪಟ್ಟಂತದ್ದು ಗಾಡಿ ರಿಜಿಸ್ಟ್ರೇಷನ್ ಆಗಿದ ನಂತರ ಅದು ಫಿಟ್ನೆಸ್ ಒಂದು ಇಂತಿಷ್ಟು ಅವಧಿ ಅಂತ ಇರ್ತದ.
ಅಲ್ಲ, ಇದ್ರೆ ಏನ್ ಇದ್ರೆ ಏನ್ ಮಾಡ್ತೀರಿ?
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನೀವು ಒಂದ್
ರೋಡಿ
ಇದ್ರೆ ಏನ್ ಮಾಡ್ತೀರಿ?
ಒಂದ್ ನಿಮಿಷ ನಿಂದರ್ರಿ,
ರೋಡಿಗೆ ಹೋಗೋ ಗಾಡಿಗೆಲ್ಲ ಹಿಡಿದು ನೀವೇನ್ ಮಾಡ್ತೀರಿ? ಅದೇ ನಾವು ಮಾಡ್ಲತ್ತೀವಿ.
ಇನ್ಸೂರೆನ್ಸ್ ತೋರ್ಸಿದ್ರಿ
ತೋರ್ಸ್ರಿ ಮತ್ತ, ತೋರ್ಸ್ರಿ ಸರ್,
ತೋರ್ಸ್ರಿ ಸರ್, ನಾವು ಕೇಳೋದು ಅದೇ.
ಅದಕ್ಕೆ ಹೇಳತ್ತಿದನ, ಅನಾಗರಿಕರ ತರ
ತೋರ್ಸ್ರಲ್ಲ.
ಈಗ ನೀವು
ಮಾತಾಡಬಾಡ್ರಿ.
ನೀವು ನಾಗರಿಕಲ್ಲ
ಅಧಿಕಾರಿನಾ? ನೀವ್
ಅದಕ್ಕೊಂದು
ಸರ್.
ಅಧಿಕಾರಿನಾ ಸರ್?
ಅದಕ್ಕೊಂದು ಡಿಪಾರ್ಟ್ಮೆಂಟ್ ಇರ್ತದ,
ನಿಂದ್ರ ನಿಂದ್ರ ಸರ.
ಸರ್ ನೀವ್ ಅಧಿಕಾರಿನಾ
ಸಂಬಂಧಪಟ್ಟಿದ್ದು ಎಸ್ ಪಿ ಆಫೀಸಲ್ಲಿ ಹೋಗ್ಬೇಕು.
ಸರ್, ಈಗ ನಾವು ಸರ್ ಸರ್ ನಾವು
ನನ್ ಮೇಲೆ ಕಂಪ್ಲೇಂಟ್ ಕೊಡ್ರಂದು.
ಸರ್?
ಅನಾಗರಿಕರು, ನೀವು ನಾಗರಿಕರಲ್ಲ.
ಹಾ, ಅನಾಗರಿಕ ತರ ಮಾತಾಡಬಾಡ್ರಿ.
ನೀವು ನಾಗರಿಕರಲ್ಲ.
ಬರ್ರಿ ಬರ್ರಿ,
ಇನ್ಸೂರೆನ್ಸ್ ಕಾಪಿ ತೋರ್ಸ್ರಿ.
ನಿಂದ್ರ ಒಂದ್ ನಿಮಿಷ, ನಾವು ಮಾತಾಡ್ ಬರ್ತೇವೆ, ಅಲ್ಲಿಗೆ ಬರ್ತೇವ್ರಿ.
ನಮ್ ಸಾಬ್ರ ಹತ್ರ ಬರ್ರಿ ಬರ್ರಿ.
ಎಲ್ಲಿ ಇಲ್ಲಿ ತೋರ್ಸ್ರಿ, ಇನ್ಸೂರೆನ್ಸ್ ಕಾಪಿ ತೋರ್ಸ್ರಿ.
ಅರೆ ಮಾತಾಡ್ ಬರ್ತೇವೆ, ನಿಂದ್ರಿ.
ನೀವು ಇನ್ಸೂರೆನ್ಸ್ ಕಾಪಿ ತೋರ್ಸ್ರಿ.
ಯಾಕೆ ನೀವು ಡಿಸ್ಟರ್ಬ್ ಮಾಡತ್ತೀರಿ ನೀವು?
ಹೋಗ್ಬೇಕು, ಎಸ್ ಪಿ ಆಫೀಸಲ್ಲಿ ಕೇಳ್ಬೇಕು, ಸರ್ ಇದು
ಯಾರಿಗೆ ಕೇಳ್ಬೇಕು?
ಒಂದ್ ನಿಮಿಷ
ಗಾಡಿ ನಂಬರ್ ಇನ್ಸೂರೆನ್ಸ್ ಇಲ್ಲ ಅಂತ ಹೇಳಿ.
ಈಗೀಗ
ಬಂಧುಗಳೇ, ಈ ಪೊಲೀಸ್ ಅಧಿಕಾರಿ
ಅವಾಗ ಅವ್ರು ಕೊಡ್ತಾರ.
ಈಗ ಈಗ ನಮ್ ಗಾಡಿ ಇನ್ಸೂರೆನ್ಸ್ ಇಲ್ಲ ಅಂದ್ರೆ ನಾವೆಲ್ಲಿ ಹೋಗ್ಬೇಕು?
ಏನು
ನಮಗೆಲ್ಲಿ ಹೋಗಿ ಕಳಿಸ್ತೀರಿ?
ಭೀಮ್ಸೆ ಡಬ್ಲ್ಯೂ ಪಂಚಮುಖಿ ಅಂತಂದ ಏನ್ ಇವ್ರಿದ್ದಾರೆ, ಈ ವಾಹನ ಚಾಲಕರಿದ್ದಾರೆ ಇವರು.
ಜಗದ ಮೇಲೆ ಹಿಡಿದು ಫೈನ್ ಹಾಕ್ತಿರಲ್ಲ, ಜಗದ ಮೇಲೆ ಹಿಡಿದು ಫೈನ್ ಹಾಕ್ತಿರಲ್ಲ.
ಹಾ
ನೀವು ಡಾಕ್ಯುಮೆಂಟ್ಸ್ ಗಾಡಿಗೆ ಇಡಬೇಕು, ಎಸ್ ಪಿ ಆಫೀಸ್ನಾಗ ಇಟ್ಟು ಇಲ್ಲಿ
ಇವ್ರಿಗೆ ಎಷ್ಟು ತಕಲೀಫಿ ಆಗ್ತಾ ಇದೆ ನೋಡ್ರಿ.
ಹಾ, ಅಲ್ಲಿ ಕೇಳ್ಬೇಕು.
ಓಡಾಡ್ತೀರಿ.
ಇದು ಗೌರ್ಮೆಂಟ್ ವಾಹನ ಇರ್ತದ, ಹಂಗ ಇದು ಮಾಡ್ಲಿಕ್ಕೆ ಬರಲ್ಲ.
ಹಂಗೆ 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 ಬರಲ್ಲ, ಗಾಡಿಗೆ ಇಡಬೇಕು, ಇನ್ಸೂರೆನ್ಸ್ ಕಾಪಿ ಒಂದ್ ಇಡಬೇಕು.
ಇದಕ್ಕ ಎಸ್ ಪಿ ಸರ್ ನೋಡ್ಬೇಕು, ಡಿ ಎಸ್ ಪಿ ಸರ್ ನೋಡ್ಬೇಕು, ಒಬ್ಬ ಒಬ್ಬ ವಾಹನ ಚಾಲಕರು
ಎಲ್ಲ ನೋಡ್ಬಿಡ್ರಿ, ಅದ್ರಾಗ ಏನದ, ನಾವೇನ್ ಕಳ್ರಲ್ಲ.
ಅಲ್ಲ, ಕಾಡ್ರ ಅಂತ
ಏನಂತಂದ್ರೆ ಇಲ್ಲಿ.
ಇಂಥವ್ರಿಗೆಲ್ಲ ಅಂಜಲ್ರಿ, ಇಂಥವ್ರಿಗೆಲ್ಲ ಅಂಜಲ್ಲ ನಾವು.
ನಾವೇನ್ ಹೇಳ್ತಾ ಇಲ್ಲ ಸರ್. ನೀವು ಅಂಜರ ಅಂತ ನಾವ್ ಹೇಳ್ತಾ ಇಲ್ಲ ಸರ್.
ನಾವೆಲ್ಲ ಹಾಸ್ಟೆಲ್ದಾಗ ತಿಂದು ಬಂದ ಓದ.
ಒಂದ್ ನಿಮಿಷ ನಿಂದಿರಲ್ಲ ನೀವು, ನಾವ್ ನಿಮ್ ಸರಿ ಮಾತಾಡಿದ್ರೆ ನೀವು ಮಾತಾಡ್ರಿ, ಅಲ್ಲಿ ತನಕ ನಿಂದಿರಿ ನೀವು.
ಡಿ ಎಸ್ ಅಲ್ಲ, ಎಸ್ ಪಿ ಸಾಬ್ರ ನೋಡ್ಲಿ, ಡಿ ಎಸ್ ಸಾಬ್ರ ನೋಡ್ಲಿ ಅಂದ್ರೆ ಅಲ್ಲ, ನೀವು ಮಾತಾಡೋದೇನದ?
ಈ ಗಾಡಿದು ಇನ್ಸೂರೆನ್ಸ್ ಇಲ್ಲ.
ಎಸ್ ಪಿ ಸಾಬ್ರ ನೋಡ್ಲಿ, ಡಿ ಎಸ್ ಪಿ ಸಾಬ್ರ ನೋಡ್ಲಿ ಅಂದ್ರೆ ಏನ್ ಅಂತೀನಿ ಅಂತಂದ್ರ
ಇದು ಎರಡ್ ಸಾವಿರದ ಹನ್ನೊಂದರೊಳಗೆ ಏನಂತಂದ್ರೆ ಇದರ ಇನ್ಸೂರೆನ್ಸ್ ಮುಗಿದೋಗಿದೆ. ಹಾಗಾಗಿ ಇವ್ರು ಹೇಳ್ತಾ ಇದ್ದಾರೆ ವಾಹನ ಚಾಲಕರು ಒಳಗ ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳಿದ್ದಾರೆ, ಅವ್ರ ಸರಿ ಜೊತೆ ಮಾತಾಡ್ರಿ ಅಂತ ಹೇಳ್ತಾ ಇದ್ದಾರೆ. ನಾವ್ ಅಲ್ಲಿಗೆ ಹೋಗೋದಿಲ್ಲ, ಗಾಡಿ ಇಲ್ಲಿದೆ, ಬೇಕಾದ್ರೆ ಅವ್ರ ವಾಹನ ಚಾಲಕರಿದ್ದಾರೆ. ಸರ್ ಈ ರೀತಿ ಯಾರೋ ಕೆ ಆರ್ ಎಸ್ ಪಕ್ಷದವ್ರು ಬಂದು ಈ ರೀತಿ ನಮಗೆ ಕ್ವಶನ್ ಕೇಳ್ತಾ ಇದ್ದಾರೆ, ಸ್ವಲ್ಪ ಅದಕ್ಕೆ ಏನ್ ಆನ್ಸರ್ ಕೊಡ್ತೀರಿ ಅಂತ ನೀವು ನಿಮ್ಮ ಹೈಯರ್ ಆಫೀಸರ್ ತಿಳಿಸಬಹುದು.
ತೋರ್ಸ್ಕೊರಲ್ಲ ಪೇಪರ್ ವಾಟ್ಸಪ್ನಾಗ ತೋರ್ಸ್ಕೊರ್ ಸರ್.
ಸರಿ, ನನ್ನ ಹತ್ರ ಅದ ಅಂತ ಹೇಳಿ ಈಗ ಸಿಗ್ ಮತ್ತೆ ಮಾತಾಡ್ತೀನಿ ನಾ.
ಪೇಪರ್ ಇತ್ತು ಅಂತ ಹೇಳ್ತಾರೆ, ಇದ್ರ ತೋರಿಸಿ ಸರ್, ತೋರಿಸಿ ನಮಗ್ ಆಯ್ತು.
ನಾನೇನು ಅನಾಗರಿಕ ಅಲ್ಲ, ಓದಿದ್ದೀನ ಓದಿದ್ದೀನಿ, ಹೋರಾಟ ಮಾಡೇ ಬಂದಿದ್ದೀನ.
ಎರಡ್ ಸಾವಿರದ
ನಾನೇನು ಅನಾಗರಿಕ ಅಲ್ಲ.
ಬಂಧುಗಳೇ,
ಹೋರಾಟ ಮಾಡ್ತೀರಿ ಸರ್, ನಾವು ಬ್ಯಾಡಲತ್ತಿಲ್ಲ, ಹೋರಾಟ ಮಾಡ್ತೀರಿ ಸರ್, ನೀವು ಹೋರಾಟ ಮಾಡ್ತೀರಿ ಸರ್, ನಿಮ್ಗೇನ್ ನಾವು
ಹಾ, ಲುಚ್ಚ ಕೆಲಸ ಮಾಡಲ್ಲ.
ಇದು ಇನ್ಸೂರೆನ್ಸ್ ಕಾಪಿ
ಇಲ್ಲ ಅಂತ
ಮಾರ್ಚ್ ಎರಡನೇ ತಾರೀಕು ಹನ್ನೊಂದನೇ ತಿಂಗಳು ಮುಗಿದೋಗಿದ್ದು.
ನಾವು ಲುಚ್ಚ ಕೆಲಸ ಮಾಡಲ್ಲ.
ಇವ್ರ ಇವರೊಬ್ರು
ಇನ್ಸೂರೆನ್ಸ್ ತಾನೆ
ಏನು ವಾಹನ ಚಾಲಕರಿದ್ರೆ ಅವ್ರಿಗೆ ಎಷ್ಟು ತಕಲೀಫಿ ಆಗ್ತದೆ ನೋಡ್ರಿ. ಯಾಕಂತಂದ್ರ ಸಾರ್ವಜನಿಕರಿಗೆ ಇವ್ರು ಪ್ರಶ್ನೆ ಮಾಡಬಹುದು, ಇವ್ರು ತಪ್ಪು ಮಾಡಿದಾಗ ಸಾರ್ವಜನಿಕರು ಕೇಳ್ತಾ ಇದ್ದಾಗ ಬಹಳ ತಕಲೀಫಿ ಆಗ್ತದೆ ಇವ್ರಿಗೆ. ಅವ್ರು ಹೋರಾಟ ಮಾಡಿದೆ, ನಾ ಧಾರ್ಕಾರಿ ಮಾಡಿದೆ ಅಂತ ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡ್ಬೋದು, ಅವ್ರು ಮಾತಾಡೋದು ಅವ್ರ ವರ್ತನೆ ನೋಡ್ಬೋದು. ಅವ್ರು ಸರ್ಕಾರಿ ನೌಕರರಾಗಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡಿತಕ್ಕಂತ ಅಧಿಕಾರಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಕೇಳಬಹುದು ಇಲ್ಲಿ. ಇಲ್ಲ ಸರ್, ಇವ್ರು ಏನೋ ಹೋರಾಟ ಮಾಡಿದೆ, ನಾ ಅದು ಮಾಡಿದೆ ಅಂತ ನೀವು ನಮಗೆ ಅವಾಜ್ ಹಾಕ್ತಾ ಇದ್ದಾರಲ್ಲ,
ಏ, ನಿಮ್ ಸಮಸ್ಯೆ ಏನ್ ಹೇಳ್ರಿ, ಸಮಸ್ಯೆ ಏನ್ ಅದೇ ಹೇಳ್ರಿ,
ಭಾಷೆ ಕೇಳ್ತಾರೆ ಇವ್ರು.
ಅಷ್ಟೇ ಜೋರಲ್ಲಿ ಮಾತಾಡ್ತೀರಿ ಸರ್, ಅಷ್ಟೇ ಜೋರಲ್ಲಿ ಮಾತಾಡ್ತೀರಿ.
ಇವ್ರ ಭಾಷೆ ಕೇಳ್ಕೊರಿ, ಇವ್ರು ಸಾರ್ವಜನಿಕರೊಂದಿಗೆ ಇದೇ ರೀತಿ
ಸಮಸ್ಯೆ ಏನದ ಅದೇ ಹೇಳ್ರಿ.
ಅಲ್ಲೆಲ್ಲ
ಫಸ್ಟ್
ಸರ್.
ಜೋರಲ್ಲಿ ಯಾಕೆ
ಇದು ಸೌಜನ್ಯದಿಂದ
ಬರ್ರಿ ಬರ್ರಿ
ಮಾತಾಡ್ತೀರಿ ಸರ್?
ನಡ್ಕೊಂಬಂದ ಫಸ್ಟ್ ಅವ್ರಿಗೆ ಕಳಿಸ್ರಿ.
ಏ ನಿಮ್ಮನ್ನ ಸುಮ್ಮನಿರು.
ಬರ್ರಿ, ಸಮಸ್ಯೆ
ಏನಪ್ಪ
ಯಾಕಂದ್ರೆ
ಏನದ ಹೇಳ್ರಿ.
ಸರ್ ಏನಿಲ್ಲ
ಸಾರ್ವಜನಿಕರಿಗೆ ಸೌಜನ್ಯದಿಂದ ಮಾತಾಡ್ಕೋಬೇಕಂತ ಇವ್ರಿಗೆ ಫಸ್ಟ್ ಪದ್ಧತಿ ಕಳಿಸ್ರಿ
ಏ ನಿಂದು ಏನಿದ್ರೆ ನಮ್ಗ್ ಬಂದ್ ಕೇಳಪ್ಪ, ನೀ ಎಲ್ಲರನ್ನ
ಸರ್. ಸರ್ ಸರ್ ಸರ್
ಸರ್. ಅದೇ ಹೇಳೋದು
ಕೇಳ್ತೀಯ?
ಹೇಳಿನ ಸರ್, ಫಸ್ಟಿಗೆ ಹೇಳಿನಿ ಸರ್, ನಾನು
ಸರ್, ನಾವು ಹೇಳೋದು ಅದೇ.
ನೀ ಸುಮ್ನಿರ.
ಫಸ್ಟಿಗೆ ಹೇಳಿನ.
ಏನಿಲ್ಲ ಸರ್, ಇದು ಎರಡ್ ಸಾವಿರದ ಹನ್ನೊಂದರಾಗ ಇದ್ರದ್ದು ಇನ್ಸೂರೆನ್ಸ್ ಮುಗಿದು ಹೋಗ್ಯದ ಸರ್.
ನೀನು ನಾನು ಬಂದ್ ಕೇಳಿಯಾ?
ಸರ್ ಗಾಡಿ ಇಲ್ಲಿತ್ತು, ಗಾಡಿ ಇಲ್ಲಿತ್ತು ಸರ್.
ಇನ್ಶೂರೆನ್ಸ್ ಎಲ್ಲಿ ಮುಗಿತ್ತೆ ಯಾರನ್ನ ಕೇಳ್ಬೇಕು? ನಿನ್ನ ಹತ್ರ ಏನ್ ಆರ್ ಟಿ ಒ ನೀನು ಮುಗಿದೋಗೈತೆ.
ಆರ್ ಟಿ ಅಲ್ಲ, ಸಾರ್ವಜನಿಕ ಸರ್, ಪಬ್ಲಿಕ್.
ಎಲ್ಲ ಎಲ್ಲದ ನಿನ್ನ ಹತ್ರ ಏನ್ ದಾಖಲೆ ಮುಗಿದೋಗೈತೆ ಕೇಳಕ?
ಏನು ಸರ್ ಈ ನಿಂಬಲ್ಲಿ ಇದ್ರೆ ತೋರ್ಸಲ್ಲ ಸರ್, ನೀವು ಸಾರ್ವಜನಿಕರ ಗಾಡಿ ಹಿಡಿದು ಪ್ರಶ್ನೆ ಕೇಳ್ತಿರಲ್ಲ.
ನೀ ಯಾರು ಕೇಳಕ? ಬಾ ತೋರ್ತೀನಿ ಬಾ, ನನ್ ನನ್ನ ಹತ್ರ ಬಾ, ತೋರ್ತೀನಿ ನಿಂಗೆ.
ಆಯ್ತು ಸರ್, ಅದೇ ತೋರ್ಸರ್ ಅಂತೀವಿ ಸರ್ ನಾವೇನು
ಅದ್ನ್ಯಾಕ ನೀ ರೋಡ್ ಮ್ಯಾಗ ಲೈವ್ ಮಾಡ್ತೀನಿ? ಯಾವ ಪರ್ಮಿಷನ್ ಕೊಟ್ಟ ಪರ್ಮಿಷನ್ ತಗೊಂಡೆ?
ಸರ್. ಸಾರ್ವಜನಿಕರು ಪಬ್ಲಿಕ್ ಮಾಡ್ಬೋದು ಸರ್, ಯಾಕೆ ಮಾಡ್ಬಾರ್ದಂತ ಏನಾರ ಆಯ್ತಲ್ಲ ಸರ್ ನಿಮ್ಮಲ್ಲಿ ಆದೇಶ?
ಯಾವ ಹೇಳ್ತಾರ ಮಾಡ್ಬೋದು? ನನ್ನ ಬಂದು ಕೇಳು, ಸಂಬಂಧಪಟ್ಟ ಕೇಳಪ್ಪ ಇಲ್ಲಿ ಫಸ್ಟ್ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳು.
ಸರ್ ಒಂದ್ ನಿಮಿಷ, ಸಾರ್ವಜನಿಕರು ಲೈವ್ ಮಾಡ್ಬಾರ್ದಂತ. ಹಾ
ನಿನಗೆ ದಾಖಲೆ ಸಿಗ್ಲಿಲ್ಲ, ರೆಸ್ಪಾನ್ಸ್ ಮಾಡಲ್ಲ, ಆಮೇಲೆ ನೀನ್ ಏನಾರು ಮಾಡ್ಕೋ.
ಆಯ್ತು ಸರ್, ತೋರ್ಸ್ರಿ ಅಂತ ಹೇಳ್ತಾ ಇದ್ದೇವೆ ಸರ್. ನಾವು ಏನು ಮಾತಾಡತ್ತಿಲ್ಲ ಸರ್, ನಿಮ್ಗೆ ಇವರೇ ವಾದ ಮಾಡ್ತಾ ಇದ್ದಾರೆ, ಇವರೇ ಹೆಚ್ಚಿಗೆ ಮಾಡ್ತಾ ಇದ್ದಾರೆ.
ಮತ್ತೆ ಯಾಕೆ ಅದನ್ನ ಅದನ್ನ ಮಾತಾಡಕತ್ತಿ ನೀನು? ಮತ್ತ ನೀ ಅವನೇ ಕೇಳ್ತೇಪ್ಪ.
ನಿಮ್ಗೆ ಏನ್ ಹೇಳಿದೆ ನಾ ಫಸ್ಟ್ ಸರ್, ಫಸ್ಟಿಗೆ ಹೇಳಿದ್ರಿ ಸರ್, ಆ ಒಳಗೆ ಅಧಿಕಾರಿ ಇರ್ತಾರ.
ಆಫೀಸರ್ ಇದಲ್ಲ ಯಾರು? ಏ ನೀ ಸುಮ್ಮನೆ ಇರ್ತೇನಪ್ಪ?
ಸರ್, ನೀವು ಸಾರ್ವಜನಿಕರು ಫೋರ್ ವೀಲರ್ ಗಾಡಿ ತರ ಹೊತ್ತಿನಾಗ ನೀವು ಡ್ರೈವರಿಗೆ ಕ್ವಶನ್ ಮಾಡ್ತೀರಿ, ಒಳಗಿದ್ದಂತ ಜನಗಳಿಗೆ ಕ್ವಶನ್ ಮಾಡ್ತೀರಿ ಸರ್?
ಅವರು ಹೇಳಿ ನೀನು ಹೇಳಪ್ಪ ಇಲ್ಲಿ ನನ್ನ ಪರ್ಸನ್ ಇದ್ರ ನಾವು ಕ್ವಶನ್ ಮಾಡಕ್ ಹೇಳಿದಾಗ ಮಾಡ್ತಾರ.
ಡ್ರೈವರ್ ಯಾರು ವಾಹನ ಚಾಲಕ ಇರ್ತಾರೆ ಅವರಿಗೆ ಪ್ರಶ್ನೆ ಕೇಳಲ್ಲ ಸರ್ ನೀವು?
ನಾವು ನಿಲ್ಲಿಸಿ ಚೆಕ್ ಮಾಡಕ್ ಹೇಳ್ತೀವಿ, ಅವಾಗ ಚೆಕ್ ಮಾಡ್ತಾರ ಅವ್ರು.
ಹಾ ಸರ್. ಹಾ, ಅಲ್ಲ ನೀವು ಕೇಳ್ಬೇಕಾಯ್ತಂದ್ರೆ ಯಾರಿಗೆ ಸರ್?
ನೀನ್ ಪೊಲೀಸ್ ಸ್ಟೇಷನ್ ಬಂದಿಲ್ಲ, ಏ ನೀ ಪೊಲೀಸ್ ನೀ ಪೊಲೀಸ್ ಸ್ಟೇಷನ್ ಬಂದಿಲ್ಲ, ಬಂದ್ ನನ್ ಕೇಳು,
ಹಾ, ಅಲ್ಲ ನಿಮಗೆ ಕೇಳ್ಬೇಕಂದ್ರೆ ಇದ್ರಾಗ ನೀವೇ ಬಂದಿರ ಅಂತ ನನಗೆ ಹೆಂಗ್ ಗೊತ್ತಾಗ್ಬೇಕು ಸರ್?
ಅಧಿಕಾರಿ ಕೇಳ್ಬೇಕಪ್ಪ. ಏನ
ಇದ್ರೊಳಗೆ ನೀವೇ ಬಂದಿರ ಅಂತ ನನಗೆ ಹೆಂಗ್ ಗೊತ್ತಾಗ್ಬೇಕು?
ನಿಮ್ ಬಾಯಿಗೆ ಹೆಂಗ್ ಬಂತ್ ಸರ್ಕಲ್ ಅಂತೇಳಿ
ಬಿಡ್ರಿ, ಏನು
ಇಲ್ಲ ನೀವೇ ಇದ್ರಾಗ ಬಂದಿರ ಅಂತ ನನಗೆ ಹೆಂಗ್ ಗೊತ್ತಾಗ್ಬೇಕು
ನಾ ಬರ್ಲಿ ಯಾವ್ದಾರ ಒಳಗ್
ಅಲ್ಲ, ಇವರು ಸಿಕ್ಕೋರಿಗೆ
ಸರ್?
ಪೊಲೀಸ್ ಸ್ಟೇಷನ್ ಅದ ಅಲ್ಲಿ,
ಸಿಕ್ಕೋರಿಗೆ ಗಾಡಿಗಳು ಹಿಡಿದು ಇದು
ಡ್ರೈವರ್ ಕೇಳಿದ್ರೆ
ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಐತಲ್ಲ ಇಲ್ಲಿ, ಬಂದ್ ಕೇಳಬೇಕಾಗೈತಿ.
ಮಾಡ್ಲಾಕ ಬರ್ತಾವ್ರಿ. ಎರಡ್ ಸಾವಿರ ಹನ್ನೊಂದರ ಮುಗ್ದದ, ಇವ್ರಿಗೆ ಏನು ನ್ಯಾಯ ಇದು ಇಲ್ಲೇನು?
ಏನಾಗೈತಿ ನಿನಗೆ?
ರೂಲ್ಸ್ ಏನು ಇಲ್ಲ?
ಅಲ್ಲ ಸರ್, ಅದೇ ಕೇಳ್ತಾ ಇದ್ದೇವೆ. ಇನ್ನ ನಾವು ಸ್ಟಾರ್ಟೇ ಮಾಡಿದ್ದೇವೆ, ಇವ್ರು ನಮಗಿಂತ
ಪೊಲೀಸ್ ನೀ
ಸುಳ್ಳು ಇದು
ಹೆಚ್ಚಿಗೆ
ಯಾವ್ದಕ್ಕಾರ ಬರ್ತೀರ, ನೀ ಯಾವ್ದಕ್ಕಾರ ಬಂದ್
ವೈರಲ್ ಮಾಡಿ
ಇಲ್ಲ, ಹೇಳ್ಬೇಕು ಮತ್ತ,
ಭೇಟಿ ಸ್ಟೇಷನ್ ಬಂದ್ ಭೇಟಿ ಆಗಲ್ಲ ನೀನು?
ಅಲ್ಲ,
ಹೇಳ್ಬೇಕು ಮತ್ತ, ಮುಗಿಸ್ಬೇಕು.
ನನ್ನ
ಅವ್ರು ಮುಗಿಸ್ಬೇಕು, ಅವ್ರು
ಬೇರೆ ವಿಷಯದ ಕಡೆ
ನನ್ನ ಹತ್ರ ಎರಡ್ ಸಲ ಬಂದಿಲ್ಲ ನೀನು,
ಬೆಳೆಸ್ಲತ್ತಾರಲ್ಲ.
ಭೇಟಿ
ಅಲ್ಲಲ್ಲ, ನಿಮ್ಮ ಸಾಹೇಬ್ರೆ
ಬಂದಿದ್ದೇವೆ ಸರ್,
ಬಂದಿರಿಲ್ಲ
ಬೆಳೆಸ್ಲತ್ತಾರಲ್ಲ
ಅದು ವಿಷಯನೇ ಬೇರೆ ಸರ್.
ಯಾವ್ದಾರ ಇರ್ಲಪ್ಪ.
ನೀವು ಡ್ರೈವರ್ ಜೊತೆನೇ ವಾದ ಮಾಡಿ,
ನಿನ್ನೆ ಹಿಡ್ದು.
ಈಗ ಇದು ಈಗ
ಅಲ್ಲಿ ಒಳಗೆ ಅಧಿಕಾರಿ ಭೇಟಿ ಆಗ್ಬೇಕಿಲ್ಲ.
ಕೇಳಿ ಪಬ್ಲಿಕ್ ವಿಷಯ ಸಂಬಂಧ ಎಲ್ಲಿ ನಮ್ಮ ಹತ್ರ ಬರ್ತಿಲ್ಲ
ನೀವು ವಾಹನ ಚಾಲಕರು ಸಂಬಂಧಪಟ್ಟಿದ್ದು ಡ್ರೈವರಿಗೆ ಪ್ರಶ್ನೆ ಮಾಡ್ತೀರಿ, ನಾವು ನಿಮ್ ತರ ಡ್ರೈವರಿಗೆ ಪ್ರಶ್ನೆ ಮಾಡಿದೆವು.
ಹೇಳಪ್ಪ ಇಲ್ಲಿ. ನೀ ನನ್ನ ಹತ್ರ ಹೇಳಿಲ್ಲ. ಏನೇನು ಸರ್ ಅಂದು
ನನ್ನ ಹೆಸರು ಹನುಮಂತ ಮಟ್ಟೆ ಸರ್.
ಎರಡ್ ಸಲ ಬಂದಿ ನನ್ನ ಹತ್ರ, ಹೇಳ, ಎರಡ್ ಸಲ ಬಂದಿ.
ಹಾ, ಬಂದಿದ್ದಾರೆ ಸರ್. ನಾ ಹಾ ಒಂದ್ಸರಿ ಬಂದಿದ್ದಾರೆ ಸರ್.
ಹಾ, ನಿನಗೆ ಏನ್ ರೆಸ್ಪಾನ್ಸ್ ಮಾಡಿಲ್ಲ?
ಮಾಡಿದ್ರಿ ಸರ್.
ಮತ್ತೆ ಈಗ ಯಾಕೆ ಬಂದಿಲ್ಲ ಅಂತ ನೀ?
ಅಲ್ಲ, ನೀವಿದ್ರೆ ಬಂದಿರ ಅಂತ ನನಗೆ ಗೊತ್ತಾರೆ, ಇದು ಟ್ರಾಫಿಕ್ ಸರ್ಕಲ್ ಗಾಡಿ.
ಇಲ್ಲಪ್ಪ, ಟ್ರಾಫಿಕ್ ಇರ್ಲಿ ಯಾರ್ದಿರ್ಲಿ ಒಳಗ ಆಫೀಸರ್ ಇರ್ತಾರ, ಮತ್ ಬಂದ್ ಕೇಳು.
ಇಲ್ಲ, ಹೌದು ಸರ್, ಟ್ರಾಫಿಕ್ ಸರ್ಕಲ್ ಅವ್ರ ಗಾಡಿ ಅಲ್ಲ ಸರ್ ಇದು.
ಸರ್ಕಾರದಲ್ಲ, ಸರ್ಕಾರಿ ಗಾಡಿ ಇದು.
ಹಾ, ಸರ್ಕಾರಿ ಗಾಡಿ ಒಂದು
ಟ್ರಾಫಿಕ್ ಸರ್ಕಲ್ ಓಡಾಡ್ತಾರ, ನಾನು ಓಡಾಡ್ತೇನೆ, ಮತ್ತವ್ರು ಓಡಾಡ್ತಾರ.
ಸರ್.
ಹಾ,
ಈಗ ನಮ್ಗೇನು ವಾದ ನಿಮ್ ಸರಿ ಮಾಡ್ಬೇಕಂತ ಇಲ್ಲ ಸರ್.
ನಿಮ್ಗೆ ಹೇಳೇನಿ ಇಲ್ರಿ ನಾ?
ಇದಕ್ಕ ಇನ್ಸೂರೆನ್ಸ್ ಖಾತೆ ಆಯ್ತಾ ಅಥವಾ ಇಲ್ಲ ಅಷ್ಟೇ ಸರ್, ನಮಗೇನಿಲ್ಲ
ನಿಮ್ಗೆ ಹೇಳೇನಿ ಇಲ್ಲ? ಸಾವಿರ ಇರ್ತಾರ, ಒಳಗೋಗಿ ಕೇಳ್ರಿ, ಅವ್ರ ಕರೆದ್ರಂದ್ರೆ
ನೀನ್ ಬಂದ ನನ್ ಕೇಳ್ಬೇಕಾಗಿತ್ತು.
ಸರ್.
ನೀನು ಲೈವ್ ಮಾಡ್ತಿ
ತಂದ್ ತೋರಿಸ್ತೀನಿ ಅಂತ
ಈಗ ನಾವು
ಅದು ಮಾಡ್ದಂದ್ರ
ಹೇಳೇನೇ ಇಲ್ಲ.
ಈಗ ನಾವು ನಿಮ್ಗೆ ಕೇಳ್ತಾ ಇದ್ದೇವೆ ಸರ್.
ನನ್ನ ಹತ್ರ ಕೈಯಾಗ ಅದ ಇಲ್ಲಿ.
ಏನ್ ಇದೇನ್ ದೊಡ್ಡ ಶಾಣೆತನ ಆಯ್ತಾ?
ನೀನ್ ಬಂದ್ ಅದು ಇಲ್ಲ.
ನೋಡ್ರಿ, ನೀವು ಸೌಜನ್ಯದಿಂದ ಯಾವ ರೀತಿ ಮಾತಾಡ್ಕೋಬೇಕು ಫಸ್ಟ್
ಏ
ಆ
ತಿಳ್ಕೊರಿ ನೀವು.
ವಿಮಾನ, ಏ ಏ
ನೀವ್ ಕಲ್ಕೋರ್ ಕಷ್ಟ,
ಹಾ ಸರ್, ಹೇಳ್ಕೊರಿ.
ಏ ವಿಮಾನ,
ಅದು ನಿಮ್ಮ ಎದುರೇ ಇವ್ರು ಈ ಟೈಪ್ ಸಾರ್ವಜನಿಕರಿಗೆ ಅವಾಜ್
ಫಸ್ಟ್ ಕಲ್ಕೋರಿ
ನೀ ನೀನ್
ಹಾಕ್ತಾರಂದ್ರ ನೀವು ಇಲ್ದಾಗ ಯಾವ ರೀತಿ
ನೀವು. ಫಸ್ಟ್
ಕೇಳಪ್ಪ, ನೀನ್ ನೀನ್
ಮಾಡ್ತಿರ್ಬೋದು?
ಅದು ಮಾನವೀಯತೆ ನಿನಗಿರ್ಬೇಕಾಗಿತ್ತು.
ಫಸ್ಟ್ ಕೇಳ. ನೀನ್ ಅವ್ನ್ ನೀ ಅವ್ನ್ ಕೇಳಿದ್ ತಪ್ಪದ.
ಫಸ್ಟ್ ಸಾವಿರ ದೂರ ಹೋಗ್ಬೇಕಂತ ಹೇಳೇನಿಲ್ಲ ನಿಮ್ಗೆ.
ನನ್ನ ಹತ್ರ ಬಂದ್ ಕೇಳ್ಬೇಕಾಯ್ತು ನೀನು.
ಅವ್ರಿಗೆ ಫಸ್ಟ್ ಬಾಯ್ ಬಂದ್ ಮಾಡಿ ಸರ್, ಫಸ್ಟ್ ಅವ್ರಿಗೆ ಬಾಯ್ ಬಂದ್ ಮಾಡಿ
ನೀನು ನನ್ನ ಹತ್ರ ಬಂದ್ ಕೇಳ್ಬೇಕಾಯ್ತು.
ಇಲ್ಲ, ಎಲ್ಲಿ ಹಿಂಗೆ ಅಂಜಿದ್ರ ಹಂಗೆ ಮಾಡ್ತಾರ.
ಸರ್. ನನಗ ನಿಮ್ದೇ ಬಂದಿರ ಅಂತ ಗೊತ್ತಿಲ್ಲ ಟ್ರಾಫಿಕ್ ಸರ್ಕಲ್
ಯಾರು ಇಲ್ರಿ ಒಳಗ ಆಫೀಸ್ ಅದ, ಸ್ಟೇಷನ್ ಅದ, ಇಲ್ಲಿ ರೋಡ್ ಮ್ಯಾಗ ನಿಂತದ
ಏನ್ ಅಂಜಿ ಓಡೋ ಕಾಲರ್ ಬಂದ್ರ ಹಾಕಂತಾರ
ಸರ್.
ಗಾಡಿ.
ಮಾತಾಡ ಒಳಗೆ ಬರೋ ರೀತಿ ಇದೇವು. ಇವ್ರು ಅಷ್ಟು ಗುಲ್ಲ ಹೆಚ್ಚೇನಂದ್ರೆ ನಿಮ್ಗೆ ಹೊರ ಬರಪ್ಲೆ ಮಾಡಿದವ್ರು ಇವ್ರೇ.
ಇವ್ರು ಅಂತಾರ ಸರ, ನೀವ್ ಹೋಗಿ ಸಾಬ್ರಿಗೆ ಹೋಗಿ ಕರ್ಕೊಂಬರ್ರಿ ಅಂತ ಹೇಳ್ತಾರ ಸರ್.
ಲೈವ್ ಚಾಲೋದ ನೀವು ಕೇಳಬಹುದು, ನೀವು ಯಾರು ಇದಕ್ಕೆ ಹೈಲೈಟ್ ಮಾಡಿದಾರೆ ಅಂತ
ಅದಕ್ ಕೇಳ್ರಿ ನೀವು ಅನ್ನ ತಿನ್ಲತ್ತಿನ
ಅವ
ಕೇಳಬಹುದು ನೀವು.
ಡಬಲ್ ಡಬಲ್ ನಾನು ಹೋಗಿ ಕರ್ಕೊಂಡ್ ಬರ್ಬೇಕಂದ್ರೆ ಇವ್ರು
ಅವ ಯಾಕೆ ನೀನ್ ಕರ್ಕೊಂಬರ್ಬೇಕು?
ಡ್ರೈವರ್ ಅಣ್ಣ
ಹೇಳತ್ತಾರ.
ನನ್ನ ಯಾಕೆ ಕರ್ಕೊಂಬರ್ಬೇಕು?
ಮತ್ತೆ ಗಾಡಿ ನಡೆಸೋರು ಯಾರು ಸರ್? ಡ್ರೈವಿಂಗ್ ಸ್ಟೇರಿಂಗ್ ಸ್ಟೇರಿಂಗ್ ಮೇಲೆ ಕುಂತಿದ್ರು,
ಅದು ಈಗ ಎರಡೆರಡು ಮಾತು ಹೋಗಿಲ್ಲ.
ಈಗ ಈಗ ಸರ್
ನೀನ್ಯಾರಪ್ಪ ಅಲ್ಲಿ ಕರ್ಕೊಂಬರಕ್?
ಸ್ಟೇರಿಂಗ್ ಮೇಲೆ ಕುಂತಿದ್ರು,
ನನ್ ಕರ್ಕೊಂಬರಕ್ ನೀ
ಸರ
ವಿಚಾರ ಮಾಡ್ದೆವು.
ಯಾರು?
ಸರ ಸರ ಈಗ ಮುಗಿಸ್ರದು.
ಒಂದ್ ನಿಮಿಷ,
ನನ್ ಕರ್ಕೊಂಬರಕ್ ನೀ ಯಾರು?
ಈಗ ನಿಮ್ ಗಾಡಿ ಇನ್ಸೂರೆನ್ಸ್ ಅದನ ಅಥವಾ ಇಲ್ಲ? ನಿಂದ್ರಿ.
ನಮಗ್ ಒಂದೇ ಭಾಷೆ ಸರ್, ನಮಗೆ ಇನ್ಶೂರೆನ್ಸ್ ತೋರಿಸ್ಬೇಕಷ್ಟೇ.
ಓ, ಇವ್ರಿ ಅಧ್ಯಕ್ಷರೇ, ಅಧ್ಯಕ್ಷರೇ ನಿಂದ್ರಿ ಒಂದೇ ನಿಮಿಷ.
ಹಾ,
ಸರ್, ನಿಮ್ ಗಾಡಿ ಇನ್ಸೂರೆನ್ಸ್ ಅದನ ಅಥವಾ ಇಲ್ಲ?
ಅದನ್ನ ಇಲ್ಲ
ಕೈ ಆಗತ್ತೆ ಹೇಳತ್ತೀನಲ್ಲ, ಕೆ ಜಿ ಅಡಿ ಅದ ನೋಡ್ರಿ.
ಅದನ್ನ ತೋರ್ಸ್ರಿ, ತೋರ್ಸ್ರಿ.
ನೀ ಯಾಕೆ ತೋರ್ಸ್ಬೇಕು?
ಅದು ತೋರ್ಸರ್, ಅದು
ಇಲ್ಲ, ಅಲ್ಲಿ ಹೋಗ್ತವ್ರ ನೀವ್ ಅಲ್ಲಿ ಎಸ್ ಪಿ ಆಫೀಸಲ್ಲಿ ಹೋಗ್ತೀರ.
ನನಗೆ ಯಾಕೆ ತೋರ್ಸ್ಬೇಕಂತ ಮತ್ತೆ ತೋರಿಸ್ತೀರಿ? ಸಾರ್ವಜನಿಕರ್ರಿ ನಾವು, ನಾವು ಸಾರ್ವಜನಿಕರು.
ಸರ್ ಪಬ್ಲಿಕ್ ತೋರ್ಸ್ಬೇಕು ಸರ್ ನೀವು.
ಆರ್ ಟಿ ತೋರ್ಸ್ಬೇಕಂತಿಲ್ಲ ಸರ್, ಸಾರ್ವಜನಿಕರು ನಾವು, ನಮಗೂ ತೋರ್ಸ್ಬೇಕು ನೀವು. ನೀ ಯಾರು ಅಂತಲ್ಲ, ನಾವು
ನೀನು ಕೇಳೋ ರೀತಿಯಿಂದ ಬಂದು ಕೇಳಿದ್ರೆ ಎಲ್ಲ ತೋರ್ತದ.
ಸರ್ ಕೇಳೋ ರೀತಿನೇ ಕೇಳ್ತಾ ಇದ್ದೇವ್ರಿ.
ಕೇಳೋ ರೀತಿಯಿಂದ ಕೇಳ್ತಾ ಇದ್ದೀವಿ ಸರ್ ನಾವು.
ನೀನೇನ್ ಲೈವ್ ಮಾಡ್ತೀಯ ನೀನು?
ಮತ್ತೆ ಲೈವ್ ಚಾಲು ಇರ್ಬೇಕಲ್ಲ,
ಅವು ಲೈವ್ ಇರ್ತದ, ಮತ್ತ ಲೈವ್ ಇದ್ರೆ ಏನಾಗ್ತದ?
ಇಟ್ಕೋ ಲೈವ್
ಅದು ಚಾಲು ಇದ್ರೆ ತೋರ್ಸ್ರಿ ಸರ್, ನಾವ್ ಅದಕ್ಕೆ ಇದು
ಐತಿ ನನ್ನ ಹತ್ರ,
ತೋರ್ಸ್ರಲ್ಲ.
ನೋಡಮ್ ಸರ್.
ಬಾ ಒಳಗ್ ಬಾ, ಕೂತ್ ತೋರ್ಸ್ತಾನ. ನೀನ್ ನಾನು ಬಂದು ಕೇಳ್ಬೇಕಾಯ್ತು. ನೀ ಕರ್ಕೊಂಬತ್ತ ಯಾಕೆ ಕೇಳ್ದೆ ಅವ್ನಿಗೆ?
ಸರ್ ಒಂದ್ ನಿಮಿಷ,
ನನ್ನ ಕರ್ಕೊಂಬತ್ತ ಯಾಕೆ ಕೇಳ್ದೆ?
ಸಾಯ್ಬರ್ ಬಲ್ ನಡ್ ಸಾಯ್ಬರ್ ಬಲ್ ನಡ್ರಿ ಅಂದ್ರ ನಡ್ರಿ ಅಂದ್ರ
ಸಾಹೇಬರ ಬಲ್ಲಿ ನಡಿ ಅಂತ ಇವ್ರು ಹೇಳಿದ್ರು.
ಯಾರು
ಕರ್ಕೊಂಡ್ ಬರ್ರಿ ಅಂದೇವು.
ಇವ್ರು
ಕೇಳ್ರವ್ರಿ, ನಡೀರಿ ಅಂದಾರಲ್ಲ.
ಒಳಗ ಒಳಗ ಸಾವಿರ ಇರ್ತಾರ, ಹೋಗ ಅವ್ರಿಗೆ ಬೆಟ್ಟ ಹಾಕ್ರಿ, ಅವ್ರಿಗೆ ಕೇಳ್ರಿ ಇನ್ಸೂರೆನ್ಸ್ ಇಲ್ಲ ಅದಂತ ಹೇಳಿದ್ರ ಅವ್ರು ಕರೀತಾರ, ನಾ ತರ್ತೀನ ಅಂತ ಹೇಳಿದ್ರು.
ಲೈವ್ ಚಾಲದ ನಮ್ಮ ಮಧ್ಯೆ ಏನ್ ಡಿಸ್ಕಸ್ ಆಗ್ಯದ ನಿಮಗೆ ಲೈವ್ ಚಾಲದ
ಅಲ್ಲ ರೀ
ಅಣ್ಣ?
ನಾ ಬರಲ್ಲ ಹಂಗ, ನೀವ್ ಆ ಕಡೆ ಬರ್ಬೇಕು.
ಡ್ರೈವರ ಇವ್ರೇ, ಡ್ರೈವರ್ ಅವ್ರೆ,
ಸರ್ ಲೈವ್ ಚಾಲದ ಯಾರು ಸುಳ್ಳಾಡಿದ್ವಿ ನಿಮಗೆ ಸಿಗ್ತು.
ಅವ್ರು ಕರ್ಕೊಂಡ್ ಬರ್ರಿ, ನಿಮ್ಗೆ करेंगे.
ಇವತ್ತಿಲ್ಲ
ಇರ್ಲಿ, ಅದು ಏನೇ
ಸರ್,
ನಾಳೆಗೆ ನೀವು ಚೆಕ್ ಮಾಡ್ಬೋದು.
ನಿಂತ್ರಿ, ಒಂದ್ ಸೆಕೆಂಡ್ ನಿಂತ್ರಿ.
ಏಕೈಕ ಡ್ರೈವರ್
ಲೈವ್ ಎತ್ತು ಮಾಡೋ
ಕೆ ಆರ್ ಎಸ್ ದವ್ರು ಕೆ ಆರ್ ಎಸ್ ದವ್ರು
ಅವ್ರ,
ಕರ್ಕೊಂಬ ಗಿರ್ಕೊಂಬ ಅಲ್ಲಕ್ಕೆ ಏನದು?
ಕೆ ಆರ್ ಎಸ್ ದವ್ರು ಬಂದಾರ, ಕರ್ಕೊಂಬ ಅಂತ ಅಂದಲ್ಲತ್ತಾರ ಸರ್.
ಕರ್ಕೊಂಡು ಬಂತ ಯಾರಂದ್ರ ಸರ್?
ನಾ ಹೇಳಿನ ಫಸ್ಟಿಗೆ,
ನೀವು ಲೈವ್ನಾಗ ಅದ.
ಯಾಕೆ ಹೇಳ್ದೆ ಆ ಮಾತು? ಯಾಕೆ ಹೇಳ್ದೆ?
ನಾನೇನ್ ಅನ್ಪಡಲ್ಲ
ಓ ಅಣ್ಣ ಸಾಬ,
ಯಾಕೆ ಆ ಮಾತು ಹೇಳ್ದೆ?
ನಮ್ಮ ಮೇಲಿನ ಅಧಿಕಾರ
ಸರ ಲೈವ್ನಾಗ ಅದ, ಎಲ್ಲಾನೇ
ಅನ್ಪಡಲ್ಲ ನಾ ಡಿಗ್ರಿ ಓದಿನಿ,
ಒಳ್ಳೇದು
ಅದ. ಯಾರು ಏನ್
ಅನ್ಪಡಲ್ಲ
ಅಧಿಕಾರ ಆಯ್ತಾಯ್ತು.
ಮಾತಾಡ್ಯಾರ ಎಲ್ಲಾನೇ ಅದ.
ಎರಡೆರಡು ಮಾತಾಡ್ಲಿಕ್ಕೆ.
ಗೊತ್ತದ, ನೀ ಏನ
ಹಾ,
ಒಂದ್ ನಿಮಿಷ, ನಾವು ಅಧಿಕಾರಿ ಸರಿ
ಹೊಸ ಮನುಷ್ಯ ಅಲ್ಲ ಬಿಡು.
ಈಗಲ್ಲ ಅಂತಾರ ಸರ್,
ಇಲ್ಲ ಇಲ್ಲೇ ಅಲ್ಲ ಸರ,
ಮಾತಾಡ್ತಾ ಇದ್ದೇವೆ.
ಈಗಲ್ಲ ಅಂದ್ರ ಸರ್ ನಾವ್ ಇನ್ನ ಒಳಗ್ ಬರಾರ ಅನ್ಕೊಂಡಿದ್ವಿ
ಯಾವಾಗನು ರೋಡ್ ಮೇಲೆ ನಿಂತು
ಹಾ,
ಜನಂದ್ರಿ. ಈಗ ನಾವ್ ಒಳಗ್ ಬರಾರ ಅನ್ಕೊಂಡಿ ಸರ್, ಅಷ್ಟ್ರೊಳಗ್ ನೀವು ಬಂದ್ರಿ, ಇವ್ರು ಮಾತಾಡತ್ತಾರ ಅಂದ್ರ. ಮತ್ ನನಗೆ ಅದ್ರ ಅದ್ರಾಗ ಅದಲ್ಲ ವಿಡಿಯೋದಾಗ ಎರಡೆರಡು ಮಾತು ಯಾಕೆ ಹೇಳ್ತೀರಿ?
ಎಲ್ಲ ಇಲ್ಲೇ ಇರ್ತವ್ರಿ. ಈಗ ನಮಗ ನಮಗ್ ಪ್ರಶ್ನೆಗೆ ಆನ್ಸರ್ ಬೇಕು.
ಎರಡೆರಡು ಮಾತು ಯಾಕೆ ಹೇಳ್ತೀರಿ ನೀವು?
ಏನ್ ಎರಡು ಮಾತಾಡ್ದೇವಿ?
ಏನಂದ್ರಿ ಮತ್ತ ಅವಾಗ?
ಈಗ ಏನ್ ಅವಾಜ್
ಅಲ್ಲಿ ಲೈವ್ ಅದ
ಯಾರೇ
ಹಾಕ್ಲತ್ತೀರಿ ನೀವೇನ್ ಧಮಕಿ ಹಾಕ್ಲತ್ತೀರಿ? ನೀವ್ ಒಟ್ಟ ಅವಾಜ್ ಮಾಡ್ಲಾಕ
ನಾ ನಾ ಅನ್ಕೊಂಡಿದ್ದೀನ್ರಿ,
ಸರ್,
ಮತ್ತೆ ಏನ್ರಿ ಅದು?
ಓದಿಲ್ಲ ನಾ, ಮಂದಿ ಮೇಲೆ
ಏನ್
ಇಲ್ಲ
ಬರ್ದಿಲ್ಲ ತಿನ್ನ
ಮಾತಾಡೋದದು?
ಲೈವ್ ಅದ, ಚಾಲು ಅದ.
ಮಾತಾಡೋದು ಏನದು?
ಎಸ್ ಪಿ ಸರ್ ಮುಂದೆ ಕೂಡಾರಿ.
ನಾನು ಅನ್ಕೊಂಡಿದ್ದೀನ,
ಏನ್ ಇವ್ರದ್ದು ವರ್ತನೆ ಅದ ನೋಡೋರಿ.
ಹಂಗ
ಓದಿಲ್ಲ.
ಎಷ್ಟು ಸಾವಿರ ಎಷ್ಟು ಜಾಸ್ತಿ ಮಾತಾಡ ನಿನಗೆ
ಅಲ್ಲ ಸರ್, ಅದ ಅದನ್ನ ಅಥವಾ ಇಲ್ಲ ಅಷ್ಟೇ.
ಇಲ್ಲ, ನಮಗ್ ಪ್ರಶ್ನೆ
ಅದ
ಯಾಕೆ ಮಾತಾಡ್ತೀನಿ ನಾನು?
ಬೇಕಾಗಿದ್ದು ಅಷ್ಟೇ ಸರ್.
ಅಂದ್ರ ತೋರ್ಸ್ರಿ, ಇಲ್ಲ ಅಂದ್ರ ಬಿಡ್ರಿ, ಮುಗೀತು. ಅಷ್ಟೇ ಯಾಕೆ
ಈಗ
ಇನ್ಸೂರೆನ್ಸ್ ಅದ ಇಲ್ಲ
ಮಾತಾಡೋದು?
ಎರಡೆರಡು ಮಾತು ಹೇಳ, ನಾನು ಹೇಳಿನಲ್ಲ ಫಸ್ಟ್ಗೆ ನೋಡ್ರಿ, ಒಳಗ ಸಾಬ್ರ ಅದ
ಸರ್. ನಮಗ ನಮಗ್ ಬೇರೆ ಮಾತು ಬೇಕಾಗಿಲ್ಲ, ನಮಗ್ ಬೇರೆ ಮಾತು
ಈಗ ಮುಗ್ಸ್ರಿ, ಈಗ ಮುಗ್ಸ್ರಿ.
ಒಳ ಇಲ್ಲ
ಬೇಕಾಗಿಲ್ಲ.
ನೀವು ಇಲ್ಲಿ ಬರ್ರಿ ಸರ್, ನೀವು
ನಮಗ್ ಇನ್ಸೂರೆನ್ಸ್
ಹಂಗೆ ಸರ್.
ಹೋಗ್ರಿ, ನೀವು ಹೋಗ್ರಿ, ನೀವು ಇಲ್ಲಿ ಬರ್ರಿ,
ನಾನೇನ್ ಫಸ್ಟ್ ಹೇಳಿನ ಸರ್ ಅವ್ರಿಗೆ
ಇನ್ಸೂರೆನ್ಸ್ ಕಾಪಿ ಅದನ್ನೆಲ್ಲ ಎಸ್ ಪಿ ಅವ್ರ ಬಲ್ಲೇ ತಗೋತೇವ್ ನಾವು.
ನೀವು ಈ ಕಡೆ ಬರ್ರಿ, ನೀವು ಮಾತಾಡ್ರಿ, ನೀವು ನೀವು ಇಲ್ಲಿ ಮಾತಾಡ್ ಸರ್, ನೀವು
ಹೋಗೋಣ್ರಿ, ಅದ್ರಾಗ ಏನು
ಬಂಧುಗಳೇ ಬಂಧುಗಳೇ ನೋಡ್ಬೋದು
ಹೋಗ್ರಿ ಸರ್, ನೀವು ಹೋಗ್ಬೋದು, ಹೋಗ್ರಿ ಸರ್, ನೀವು ಹೋಗ್ರಿ,
ಅಲ್ಲಪ್ಪ,
ಏನು
ನೀವು ಹೋಗ್ರಿ ಸರ್, ನೀವು ಹೋಗ್ರಿ. ಹಾ ಹೇಳ್ರಿ.
ಏನ್ ಹೋಗ್ರಂದ್ರೆ ಏನು?
ಇಲ್ಲ ಸರ್, ಅಂದ್ರೆ ನೀವು ಸೈಡಿಗೆ ರೀ, ಹೋಗ್ಲತ್ತಾರ ಹೋಗ್ಲಿ ಅಲ್ಲತ್ತೀವ್, ಹೋಗ್ರ ಅಂದ್ರೆ ನಿಮ್ಗೆ ಹೋಗ್ರಲ್ಲತ್ತೀನಿ ಸರ್ ನಾವು.
ನೀ ಎಷ್ಟ್ ಮಾತಾಡ್ಬೇಕು ಅಟ್ಟ ಮಾತಾಡ್ಬೇಕು, ಜಾಸ್ತಿ ಮಾತಾಡಬೇಡ. ಹೋದ್ ನೀ ಹೋಗಂದ್ರೆ ಏನಾತ?
ಸರ್ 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 ಮಿಸ್ಗೈಡ್ ಮಾಡಬೇಡ್ರಿ, ಮಿಸ್ಗೈಡ್ ಮಾಡಬೇಡ್ರಿ.
ಮಿಸ್ಗೈಡ್ ಮಾಡತ್ತಿಲ್ಲ. ನೀ ಹೋರಂದ್ರೆ ಏನ?
ಹಾ ಸರ್, ನಾವು ಕೇಳಿದ್ದು ನಮಗ್ ಬೇಕಾಗಿದ್ದು
ನಿಮ್ಮ ಮನಿಗ್ ಬಂದೆ ನಾನು.
ಆಯ್ತಾಯ್ತು, ನಿಂದ್ರ ಸರ್, ನಿಂದ್ರ, ಹಾ ನಿಂದ್ರಿ.
ಖಾಲಿ ಇನ್ಸೂರೆನ್ಸ್ ಕಾಪಿ.
ಆಯ್ತಾಯ್ತು ಸರ್, ಆಯ್ತಾಯ್ತು, ಮಾತಾಡ್ ಸರ್,
ಮತ್ತೆ ತೋರಿಸ್ತಾ ಇಲ್ಲಲ್ಲ ಸರ್.
ನೋಡ್ಬಾ, ತೋರ್ಸ್ಬಾ, ನೋಡ್ಬಾ ನೀನು.
ತಗೋರಿ, ಅದು ಫೋಟೋ ತಗೋರಿ.
ನಿನಗೆ ಯಾಕೆ ವಿಡಿಯೋ ಮಾಡಿ ನಾನು?
ಹೇಳಿ ಸರ್, ತೋರ್ಸಿ
ಫೋಟೋ ಗೀಟೋ ಇಲ್ಲ, ಓನ್ಲಿ ನೋಡ್ರಿ ಅಷ್ಟೇ.
ನೀ ನೋಡ್ತಾ ನೋಡ್ಬಾ,
ತರ್ ಸರ್, ಮತ್ತೆ
ಲೈವ್ದಾಗ ತೋರಿಸಿ
ನನಗ್ ಬೇಕಾಗಿಲ್ಲ ಅದು ಲೈವ್. ನಿನ್ಗೆ ಯಾಕೆ ಕೊಡ್ಲ ನಾನು?
ಕೊಡ್ರಿ ಸರ್, ಮತ್ತೆ
ನೀವ್ ಇಲ್ಲಿ ಬರ್ರಿ, ನೀವು ಕಡೆ ನಾವು ಹೋಗ್ರಿ, ಬರ್ರಿ ಇಲ್ಲಿ ಬರ್ರಿ,
ಬಾ, ನೀ ನೋಡ್ತಾ ನೋಡ್ಬಾ, ನೀ ನೋಡ್ತಾ ನೋಡ್ಬಾ.
ಕೊಡ್ರಿ, ತೋರ್ಸ್
ನೀವು ನೋಡ್ರಿ.
ನಿನಗೆ ಲೈವ್ ಕೊಡಲ್ಲ ನಾನು,
ತೋರ್ಸ್ರಿ ನೋಡ್ರಿ ಅಕ್ಕ. ಹ್ಮ್ ತೋರ್ಸ್ರಿ ಅಕ್ಕ, ಮೊಬೈಲ್ ಹಿಡಿದು ತೋರ್ಸ್ರಿ,
ಸರ್, ಲೈವ್
ಕೊಡಲ್ಲ. ನೀ ನೋಡ್ತಾ ನೋಡ್ಬಾ.
ಸಾರ್ವಜನಿಕರಿಗೆ ತೋರ್ಸ್ರಿ ಅದು.
ಇಲ್ಲ, ಲೈವ್ ಚಾಲು ಇರ್ತದೆ ಸರ್, ನಾವು ಲೈವ್ ತಗೊಂಡು ನೋಡ್ತೀವಿ ಅಂದ್ರೆ ಆಯ್ತು, ಇರ್ಬಿಡ್ರಿ.
ಏ, ನಿನ್ ಲೈವ್ ಕೊಡಕ್ ನಾನು ಪ್ರೆಸ್ ಮೀಟ್ ಮಾಡತ್ತೀನಿಲ್ಲ.
ಆಯ್ತು ಸರ್, ಹೋ ಇರ್ಲಿ ಬಿಡ್ರಲ್ಲ, ಇರ್ಲಿ ಬಿಡ್ರಲ್ಲ, ಪ್ರಶ್ನೆ ಯಾಕೆ ಮಾಡ್ತಾ ಇದ್ದೀರಿ?
ನಿಮ್ದು ತೋರ್ಸ್ಲತ್ತೀನಲ್ಲ,
ಇರ್ಲಿ ಬಿಡ್ರಿ
ನೀ ವಿಡಿಯೋ ಮಾಡ್ಕೋತಿಲ್ಲ, ಮಾಡ್ಕೋ.
ಲೈವ್ ಚಾಲು ಐತಿ ಸರ್.
ನೀ ನೋಡ್ತಾ ನೋಡ್ಬಾ, ದಾಖಲೆ ಅದ ಇಲ್ಲಿ.
ನಾ ನೋಡ್ತೇವೆ ಸರ್, ಅದ್ರಾಗ ತೋರಿಸ್ತೇವೆ.
ಬಾ, ನೋಡ್ಬಾ ಇಲ್ಲಿ.
ಸರ್, ಸಾರ್ವಜನಿಕರಿಗೆ ತೋರ್ಸ್ಬೇಕು, ನಾವು ನೋಡೋದಲ್ಲ.
ಕೈದಾಗೆ ಕೊಡ್ತಾ ಇಲ್ಲ, ನೋಡ್ಬಾ ಅಂತ ಹೇಳ.
ಆಯ್ತು, ಇರ್ಲಿ ಬಿಡ್ರಲ್ಲ ಮತ್ತ
ತೋರ್ಸಾರು ಅಲ್ಲಿ.
ಬಂಧುಗಳೇ ನೋಡ್ಬೋದು, ಬಂಧುಗಳೇ ಇಲ್ಲಿ ಇಲ್ಲಿ ನೋಡ್ಬೋದು.
ಸರ್, ಇರ್ಲಿ ಬಿಡ್ರಿ. ಈ ಕಡೆ ಬರ್ರಿ ನೀವು, ಬರ್ರಿ. ಹ್ಮ್ ಮಾತಾಡ್ರಿ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ,
ಈ ಕಡೆ ಸೈಡ್ ಹಾ, ಏನಿವ್ರು ಒಬ್ಬ ಅಧಿಕಾರಿಯಾಗಿ ಇನ್ಸೂರೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ, ಆದರೆ ನಮ್ಮ ಕೈಯಲ್ಲಿ ಕೊಡ್ತಾ ಇಲ್ಲ, ಅದು ಡೇಟ್ ತೋರಿಸ್ತಾ ಇಲ್ಲ.
ಮಾತಾಡ್ರಿ, ನೀವು ಮಾತಾಡ್ರಿ.
ಒಂದ್ ವೇಳೆ ಅದರಲ್ಲಿ ಇನ್ಸೂರೆನ್ಸ್ ಕರೆಕ್ಟ್ ಇದ್ರೆ ಅವ್ರು ಲೈವ್ದಲ್ಲಿ ತೋರಿಸ್ಲಿ. ಯಾಕಂದ್ರ ಅದು
ಏ ಮುಗ್ದಾರ, ಬಾ ಇಲ್ಲಿ. ಲೈವ್ ತೋರ್ಸಕ್ ನಾನು ಇದು ಮಾಡಕ್ ನಿಂತಿಲ್ಲ ನನಗೆ. ನಿನ್ ಬೇಕಲ್ಲ ನೋಡ್ಬಾ ಇಲ್ಲಿ.
ಅದ್ರ ಕಡೆದು ಬಂಧುಗಳೇ ನೋಡ್ಬೋದು ಲೈವ್ ನಲ್ಲಿ ಯಾವ ರೀತಿ ಡಿಸ್ಕಸ್ ಆಗ್ತಾ ಇದೆ ಮತ್ತ ಆ ಅಧಿಕಾರಿಗಳು ಯಾವ ರೀತಿ ಮಾಡ್ತಾ ಮಾತಾಡ್ತಾ ಇದ್ದಾರೆ ಎಂಬಂತದ್ದು ಕೂಡ ಅಂತಂದ್ರ ನೋಡ್ಬೋದು ಸಂಬಂಧಪಟ್ಟ ಅಧಿಕಾರಿಗಳು. ಇದೇ ವಿಷಯ ಕುರಿತು ಲೈವ್ ಏನಂತಂದ್ರೆ ಇಲ್ಲಿ ಸತ್ಯ ಅಸತ್ಯ ಕಡೆ ಅಂದ್ರೆ ನಾವು ಲೈವ್ ಮಾಡ್ತಾ ಇದ್ದೇವೆ. ಇದೇನಂತಂದ್ರ ನಾವು ಎಸ್ ಪಿ ಸರ್ ಜೊತೆಗೆ ನಾವು ಹೋಗಿ ಚರ್ಚೆ ಮಾಡ್ತೇವೆ. ಒಂದ್ ವೇಳೆ ನಾವೇನಾರ ಇವರಿಗೆ ಉಲ್ಟಾ ಸೀದಾ ಬೇರೆ ವಿಷಯ ಕಡೆದು ನಾವೇನಾರ ಮಾಡಿದ್ರ ನಮ್ಮಲ್ಲಿ ಏನಾರ ಕ್ರಮ ತಗೋಬೇಕು. ಒಂದ್ ವೇಳೆ ನಾವು ಕೇಳಿನಂತ ಪ್ರಶ್ನೆಗೆ ಇವ್ರು ಆನ್ಸರ್ ಕೊಡ್ತಾ ಇಲ್ಲ ಅಂತಂದ ಮೇಲೆ ಇವ್ರ ಮೇಲೆ ಅಂದ್ರೆ ಏನ್ ಎಸ್ ಪಿ ಕ್ರಮ ತಗೋತಾರೆ ತಗೋಬೇಕು. ನಮ್ಮ ಪ್ರಶ್ನೆ ಅಷ್ಟೇ. ನಾವು ಪಬ್ಲಿಕ್ ಇದ್ದೇವೆ, ನಮ್ಮ ತೆರಿಗೆ ಹಣದಿಂದ ಗಾಡಿ ಖರೀದಿ ಮಾಡಿದ್ದೇವೆ, ಆದ್ರದ ಇನ್ಸೂರೆನ್ಸ್ ಪೇಪರ್ ಅಂದ್ರೆ ತೋರ್ಸ ಅಂತ ಹೇಳ್ತಾ ಇದ್ದೇವೆ. ಒಂದ್ ವೇಳೆ ಈ ಗಾಡಿ ಹೋಗಿ ಸಾರ್ವಜನಿಕರು ಯಾರಿಗೋ ಆಕ್ಸಿಡೆಂಟ್ ಆದಾಗ ಇದು ಇನ್ಸೂರೆನ್ಸ್ ಹ್ಯಾಂಗ್ ಪಾಸ್ ಆಗ್ತದ?
ಸಂಚಾರಿ ನಿಯಮ ಪಾಲನೆ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ಸಂಚಾರಿ ನಿಯಮ ಉಲ್ಲಂಘನೆ ಮಾಡ್ತಾ ಇದ್ದಾರ. ಸಾರ್ವಜನಿಕರು ಕೇಳಿದ್ರೆ ಏನಂತಾರೆ, ಅವ್ರಿಗೆ ಬಹಳ ಬಹಳ ಅಂದ್ರೆ ಅದು ನಾವು ಕೇಳಂತ ಪ್ರಶ್ನೆ ತಪ್ಪು ಅನಿಸ್ತದ. ಹಾಗಾಗಿ ಅವ್ರಿಗೆ ಅವ್ರಿಗೆ ಏನಂದ್ರೆ ಬಹಳ ರೋಷು ಮತ್ತೆ ನಿಮ್ಮದೇ ನೀವು ಕೇಳಂತ ತಪ್ಪು ಎಂಬಂತ ಬಟ್ ಏನಂದ್ರೆ ವಾಪಸ್ ತಿರುಗಿ ತೋರಿಸ್ತಾರ ಅವರು. ಈಗ ಅವ್ರು ತೋರ್ಸಂಗಿಲ್ಲ ಅಂತ.
ಇರ್ಲಿ ಬಿಡ್ರಿ, ತೆಗೀರಿ ಗಾಡಿ ತೆಗೀರಿ.
ಏ ಮಿಸ್ ಮಿಸ್ಗೈಡ್ ಮಾಡಿ ಏನಾರ ಏನಾರ ಮಾತಾಡಿದ್ರೆ
ಏನು ಹೇಳ್ತಾ ಇಲ್ಲ ಸರ್, ನಿಮ್ ಎದುರೇ ಮಾತಾಡ್ತಾ ಇದ್ದಿಲ್ಲ, ಏನು ಮಿಸ್ಗೈಡ್ ಮಾಡ್ತಾ ಇಲ್ಲ.
ಯಾಕೆ ಬಾಯಿ ಬಂದ ಮಾತಾಡ್ತೀಯ?
ಸರ್ ಯಾರು ಮಾತಾಡಿದ್ರು
ಏನ್ ಹೇಳತ್ತಿಲ್ಲ? ತೋರ್ಸಂಗಿಲ್ಲ ನೋಡ ನೋಡಕ್ಕಾಗಲ್ಲ ನಿನಗ.
ಸರ್? ಕೈದಾಗೆ ಕೊಡ್ತಾ ಇಲ್ಲಲ್ಲ ನೀವು
ನಿನ್ಗ ಬಾ, ಕೊಡ್ತೀನಿ ಬಾ ಇಲ್ಲಿ.
ಸರ್. ಇದು ಲೈವ್ ನೋಡ
ಹ್ಮ್ ಕೈಗೆ ತಗೋರಿ ಇದು.
ನಾನು ನಿನಗ ಪ್ರೆಸ್ ಮಾಡಕ್ ಬಂದಿಲ್ಲ. ನಿನ್ನ ತೋರಿಸ್ತೆ, ನೋಡ್ತೆ, ತೋರ್ಸ್ಕೊಂಡು ಹೋಗು.
ಅದು ವಿಡಿಯೋ ಗಿಡಿಯೋ ಗೋರ್ಮೆಂಟ್ ಮೆಂಬರ್ ಇರ್ತದ, ಮಾಡ್ಲಿಕ್ಕೆ ಬರಲ್ಲ.
ಸರ್, ಇದು ನಿಮ್ಮ ಕೈದಾಗಿದ್ರಿಂದ ನಾ ಹೆಂಗ್ ನೋಡಿ ಅದ್ರ ಮುಖ
ಸರ್, ಈ ಕಡೆ
ಕಣ್ ಕಾಣಿಸಲ್ಲ ನಿನಗ?
ಹಾಕಿ
ಬರ್ರಿ ನೋಡ್ರಿ, ಇಲ್ಲಿ ಬರ್ರಿ, ಈ ಕಡೆ ಬರ್ರಿ,
ಕಣ್ ಕಣ್ ಕಾಣಿಸಲ್ಲ?
ಅದ್ರ ಮುಖ ಆ ಕಡೆ ಕಡೆ. ಒಂದ್ ನಿಮಿಷ ನಾವು ಲೈವ್ದಾಗ ನೋಡ್ತೇವೆ ಸರ್.
ಲೈವ್ ತೋರ್ಸಲ್ಲ ನಾನು.
ಲೈವ್ ತೋರ್ಸಲ್ಲ
ಇರ್ಲಿ
ನಿನ್ ಕಣ್
ಹೇಳತ್ತಿಲ್ಲ.
ಬಿಡ್ರಿ, ಇರ್ಲಿ
ಕಾಣಿಸಲ್ಲ?
ಇರ್ಲಿ ಇರ್ಲಿ ಬಿಡ್ರಿ, ಇರ್ಲ್ರಿ
ಬಿಡ್ರಿ
ನಿನ್ ಕಣ್ ಕಾಣಿಸಲ್ಲ?
ಸರ. ಈಗ ವಾದ ಯಾಕೆ ಸರ್ ನೀವು ತೋರ್ಸಲ್ಲ?
ಸರ್, ಇರ್ಲಿ ಬಿಡ್ರಿ.
ಇರ್ಲಿ ಬಿಡ್ರಿ ಸರ, ಇರ್ಲಿ ಬಿಡ್ರಲ್ಲ, ಇರ್ಲಿ ಬಿಡ್ರಲ್ಲ.
ವಾದ ಬೇಡ, ತೋರ್ಸಲ್ರ ಸರ್, ತೋರ್ಸಲ್ರಲ್ಲ, ಇರ್ಲಿ ಬಿಡ್ರಿ,
ನಾವೇನಲ್ಲತ್ತೀವಿ ನಿಮ್ಗ, ವಾದ ಯಾಕೆ ಬಂತು?
ಇರ್ಲಿ ಬಿಡ್ರಿ.
ಇರ್ಲಿ ಬಿಡ್ರಲ್ಲ,
ವಾದ ಬೇಡ ಬೇಡ, ವಾದನೆ ಬೇಡ,
ಇರ್ಲಿ ಬಿಡ್ರ ಸರ್. ಯಾಕೆ ಸುಮ್ನೆ ವಾದ ಯಾಕೆ? ಇರ್ಲಿ ಅಂದ್ರೆ ಇರ್ಲಿ, ಮುಗೀತಲ್ಲ.
ಬಸ್ ಅಷ್ಟೇ.
ನಾವೇನ್ ನಿಮ್ಗೆ ತೋರ್ಸಿ ಅಂತಾರ ಅಂತ ಇಲ್ಲಲ್ಲ. ನೋಡ್ರಿ ಗಾಡಿ ತೆಗೀರಿ, ನೋಡ್ರಿ
ನೀವು ಒಳಗದ
ತಕ್ಕೋರ್ ಗಾಡಿ ತಕ್ಕೋರ್, ಗಾಡಿ ತಕ್ಕೋರ್.
ಆಯ್ತು, ಇರ್ಲಿ ಬಿಡ್ರಿ. ಗಾಡಿ ಹೊರಗೆ ತಗೊಂಡಿದ್ಮೇಲೆ ಲೈವ್ ಬಂದ್ ಮಾಡೋದು. ಇವ್ರು ನಿಮ್ಮ ಗಾಡಿ ಚಾರ್ಜ್ ಕೊಡ್ರಿ ಅವ್ರಿಗೆ.
ಸಾಗರ್ ಸಾಗರ್ ಈ ಸರ ಹಿಡ್ಕೋರ್ ಗಾಡಿ ತೆಗಿತಾನ, ತೆಗಿಸ್ತಾನ ಇದು ಲೈವ್ ಹಂಗೆ ಹಿಡ್ಕೋರ್. ಯಾವ್ದು ಗಾಡಿ? ಇದು ಹಿಡ್ಕೋರ್, ಅವ್ರು ತೆಗಿತಾರ, ನಾ ಗಾಡಿ ತೆಗಿತೇ ಹೊರಕ ಹೇಳ್ತಾನೆ ಹಿಡ್ಕೋರಿ ಅಂತ.
ಹಾಂ ಹಾಂ
ಬಂದ್ ಮಾಡಿದೆ ಅಂದ್ರೆ ಠಾಣದಾಗ ಮತ್ತೆ ಇವ್ರು ಜಗಳ ಅಂತ ಹೇಳಿ ಇದು ಮಾಡ್ತಾನ ಆಮೇಲೆ ಚಾಲು ಇರ್ಲಿ ಹಂಗೆ.
ಹೊರಗೆ ಬರ್ತಾರೆ, ಗಾಡಿ ಬರ್ತಾರೆ ನೋಡ್ರಿ. ಅದು ಗಾಡಿ ಹೊರಗೆ ಬರ್ತೀಗ ಅದು ಲೈವ್ ತಗೋಬೇಕು ನೋಡ್ರ, ಯಾಕಂದ್ರೆ ಅವ್ರ ಗಾಡಿ ನಡ್ಸೋದ್ರೆ ನಮ್ಗೆ ಬೇಕು.
ಇಲ್ಲಿಗೆ ಈ ಲೈವನ್ನು ಮುಕ್ತಾಯ ಮಾಡಲಾಗ್ತದೆ. ನೋಡ್ಬೋದು, ಸಾರ್ವಜನಿಕರ ಜೊತೆ ಯಾವ ರೀತಿ ಪೊಲೀಸ್ ಸಿಬ್ಬಂದಿಯವರು ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ. ಅಲ್ಲ, ದಾಖಲಾತಿ ತೋರಿಸಿ ಅಂದಾಗ ನೀವು ಯಾರು ಕೇಳಲಿಕ್ಕೆ ಅಂತ ಹೇಳ್ತಾರೆ. ಹ್ಮ್ ನಾವಿಲ್ಲ ಅಂದ್ರೆ ಮತ್ತೆ ಯಾರು ಕೇಳ್ಬೋದು ಸ್ವಾಮಿ? ಅವರು ನೋಡೋಣ, ಎಸ್ ಪಿ ಅವರಿಗೆ ಮಾತಾಡಿ ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನಾಗ್ತದೆ ಅಂತಕ್ಕಂಥದ್ದನ್ನು ನೋಡೋಣ. ಅಲ್ಲಿವರೆಗೆ ಈ ಲೈವನ್ನು ಕ್ಲೋಸ್ ಮಾಡಲಾಗ್ತದೆ.
ಗಾಡಿ ಹೊರಗೆ ಬರ್ತೇನೆ ನೋಡ್ರಿ, ಒಳಗ್ ಕುಂತಾರ ಅವರು.
ಜೈ ಹಿಂದ್, ಜೈ ಕೆ ಆರ್.